3 ವಿಶ್ವ ರೈತರ ದಿನಾಚರಣೆ. ಅದರ ಹಿಂದಿನ ದಿನ ಡಿಸೆಂಬರ್ 22ರ ದಿನದಂದು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲೇನೆ ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಕೂಡ ಇರುತ್ತೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಆಯ್ಕೆ ಮಾಡಿರುವಂಥ ಸುಮಾರು 200 ರೈತರಿಗೆ ಪ್ರಶಸ್ತಿ ಕೊಡುವಂಥದ್ದು. ಮತ್ತು ಇದರ ಜೊತೆಗೇನೆ I support farmer ಅನ್ನುವಂಥದ್ದು, ರೈತರಿಗೆ ಬೇರೆ ಬೇರೆ ನಗರ ಪ್ರದೇಶದಲ್ಲಿರುವಂಥವ್ರ ಮೂಲಕ ಆರ್ಥಿಕವಾಗಿ ಬೆಂಬಲವನ್ನು ಕೊಡೋದ್ರ ಮೂಲಕ ರೈತರು ಕೂಡ ಈ ನಾವು ದೇಶ ಕಾಯುವ ಯೋಧರು ಎಷ್ಟು ಮುಖ್ಯನೋ ಅನ್ನ ಕೊಡುವ ರೈತರು ಕೂಡ ಅಷ್ಟೇ ಮುಖ್ಯ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಭೂಮಿ ಸಂಸ್ಥೆ ಕೆಲಸವನ್ನು ಮಾಡ್ತಾ ಇದೆ. ಸಾಕಷ್ಟು ಪ್ರಗತಿಯನ್ನು ಸಾಧಿಸಿದೆ, ಔಟ್ಲೆಟ್ಸ್ಗಳನ್ನು ಮಾಡಿದೆ. ಈಗಾಗಲೇ ಬೆಂಗಳೂರಿನಲ್ಲಿ ಸುಮಾರು 40ಕ್ಕೂ ಹೆಚ್ಚು ಮಳಿಗೆಗಳನ್ನು ಕೂಡ ಸ್ಥಾಪನೆ ಮಾಡಿದೆ. ಹೀಗೆ ಕೃಷಿಗೆ ಸಂಬಂಧಪಟ್ಟಂತ ಅನೇಕ ಉತ್ತಮ ಯೋಜನೆಗಳನ್ನು ಆಧುನಿಕ ತಂತ್ರಜ್ಞಾನದ ಮೂಲಕ ರೈತರನ್ನ ಮತ್ತು ಗ್ರಾಹಕರನ್ನ ತಲುಪಿಸುವಂತ ಕೆಲಸವನ್ನ ಭೂಮಿ ಸಂಸ್ಥೆ ಮಾಡ್ತಾ ಇದೆ. ಈ ಭೂಮಿ ಸಂಸ್ಥೆಯ ಬೇರೆ ಬೇರೆ ಕಾರ್ಯಚಟುವಟಿಕೆಗಳ ಬಗ್ಗೆ ಇವತ್ತಿನ ಮಾಧ್ಯಮಗೋಷ್ಠಿಯಲ್ಲಿ ರಘುನಂದನ್ ಅವರು ನಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅವರಿಗೆ ಈ ಒಂದು ಸುದ್ದಿಗೋಷ್ಠಿ.
ಪತ್ರಕರ್ತರಿಗೂ ನನ್ನ ನಮಸ್ಕಾರ ಮತ್ತು ಅಭಿನಂದನೆಗಳು ಮತ್ತು ಧನ್ಯವಾದಗಳು. ಈ I support farmer ಅಥವಾ ನಾನು ರೈತರ ಪರ ನಿಲ್ಲುತ್ತೇನೆ ಅಭಿಯಾನವನ್ನು ಸೇಕ್ರೆಡ್ ಟ್ರಸ್ಟ್ ಮತ್ತು ಭೂಮಿ ಡಿಜಿಟಲ್ ಕೃಷಿ ವೇದಿಕೆ ಜೊತೆಯಾಗಿ ಹಮ್ಮಿಕೊಂಡಿದೆ. ಮೂಲ ಉದ್ದೇಶ, ಮೂರು ಮುಖ್ಯ ಉದ್ದೇಶ ಇದೆ ಇಲ್ಲಿ. ಮೊದಲನೆಯದು, ನಮ್ಮ ಆಹಾರ ಏನು ರಿಕ್ವೈರ್ಮೆಂಟ್ ಇದೆ, ಆಹಾರ ರಿಕ್ವೈರ್ಮೆಂಟು ತುಂಬ ದಿನ ದಿನೇ ಜಾಸ್ತಿ ಆಗ್ತಾ ಇದೆ. ಆದರೆ ಇನ್ನೊಂದು ಕಡೆ ರೈತರು ಕ್ಷೀಣಿಸ್ತಾ ಇದ್ದಾರೆ. ಎರಡನೇದಾಗಿ, ಇವತ್ತು ಕೃಷಿ ಅನ್ನೋ ಒಂದು ಉದ್ಯಮನೇ ಪ್ರಾಫಿಟಬಿಲಿಟಿನೇ ಇಲ್ಲ ಅನ್ನೋ ಒಂದು ಸಿಚುಯೇಷನ್ಗೆ ಬಂದು ನಿಂತ್ಕೊಂಡ್ಬಿಟ್ಟಿದೆ. ಮೂರನೇದು, ಇವತ್ತು ರೈತನಿಗೆ ಒಂದು ಸ್ಥಾನಮಾನ ಅಂದ್ರೆ 60-70% ಭಾಗ ಜನಾಂಗ ಕೃಷಿನಲ್ಲಿ ತೊಡಗಿದ್ರು ಅವರಿಗೆ ಒಂದು ಬೇಕಾಗಿರುವಂತ ಒಂದು ಸ್ಥಾನಮಾನನ ಎಷ್ಟೇ ಸರ್ಕಾರ ಏನೇ ಮಾತಾಡಿದ್ರು ಒಂದು ಆ ಸ್ಥಾನಮಾನ ಅವ್ರಿಗೆ ಸಿಕ್ಕಿಲ್ಲದೆ ಇರೋದನ್ನ ನಾವು ತರಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಮಾತಾಡ್ತಾ ಇದ್ದೀವಿ. ಈ ಉದ್ದೇಶದಲ್ಲಿ ಈ ರೈತರ ಪರ ನಿಲ್ಲುತ್ತೇನೆ ಕಾರ್ಯಕ್ರಮನ ನಾವು ಲಾಂಚ್ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಈ ಮೂರು ಭಾಗ ನಾನು ಹೇಳ್ಬೇಕಂದ್ರೆ, ನಾವು 145 ಕೋಟಿ ಜನ ಇದ್ದೀವಿ. ಇನ್ನೂ ಒಂದು 5-6 ವರ್ಷ ಆಗೋದ್ರೆ ಆಕ್ಚುಲಿ ಇದೇ ರೀತಿ ಎಲ್ಲ ರೈತರು ಕೃಷಿನ ಬಿಟ್ಟು ಬೇರೆ ಕಡೆ ತೊಲಗ್ತಾ ಇದ್ರೆ ನಮ್ಮ ಪರಿಸ್ಥಿತಿ ಏನಾಗುತ್ತೆ ಅಂದ್ರೆ, ನಮಗೆ ಆಹಾರ ಇರಲ್ಲ. ನಾವು ಆಮದು ಮಾಡ್ಕೊಂಡ್ರೆ ಆಮದು ಮಾಡ್ಕೊಂಡಿರುವಂತ ಪದಾರ್ಥನ ನಮ್ಮ ಜನ ಅದನ್ನು ಕೊಟ್ಟು ತಿನ್ನುವಂತ ಪರಿಸ್ಥಿತಿಯಲ್ಲಿ ಇಲ್ಲ ನಾವು. ಎರಡನೇದು.